ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ನಾವುಗಳು ಶನಿ ಭಗವಾನನ ಅನುಗ್ರಹಕ್ಕಾಗಿ ಶನಿ ಪ್ರದೋಷ ವ್ರತವನ್ನು ಆಚರಣೆ ಮಾಡುತ್ತೇವೆ. ಇಲ್ಲಿ ಪ್ರದೋಷ ಎಂದರೆ ಪಾಪಗಳಿಂದ ಮುಕ್ತಿ ಎಂದರ್ಥ. ಶನಿವಾರದಂದು ಶನಿ ಮಹಾತ್ಮನಿಗೋಸ್ಕರ ಉಪವಾಸವನ್ನು ಸಹ ಮಾಡುತ್ತೇವೆ. ಈ ಶನಿವಾರದಂದು ಪ್ರದೋಷ ಎಂದು ಬಂದಾಗ ಆ ದಿನ ಶಿವ ಮತ್ತು ಶನಿ ಇಬ್ಬರನ್ನೂ ಕೂಡ ಆರಾಧನೆ ಮಾಡುವುದರಿಂದ ಹೆಚ್ಚಿನ ಫಲಪ್ರಾಪ್ತಿ ಅನ್ನೋದು ಆಗುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಶನಿ ಮಹಾತ್ಮನು ಕರ್ಮಕಾರಕ ಗ್ರಹನಾಗಿದ್ದು ಶನಿವಾರದಂದು ಆತನ ಪ್ರಭಾವ ಅನ್ನೋದು ಹೆಚ್ಚಾಗಿರುತ್ತದೆ. ಆದ್ದರಿಂದ ನಾವುಗಳು ಶನಿ ಪ್ರದೋಷದ ದಿನದಂದು ಶನಿಯನ್ನು ಆರಾಧಿಸಿ ಶಿವನಿಗೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುವುದರಿಂದ ನಮ್ಮಯ ಪಾಪ ಹಾಗೂ ಕರ್ಮದ ಪರಿಣಾಮಗಳು ಅನ್ನೋವು ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಈಗ ನಾವುಗಳು ಶನಿ ಪ್ರದೋಷ ವ್ರತಕ್ಕೆ ಸಂಬಂಧಿಸಿದ ವ್ರತಕಥೆಯನ್ನು ಈಗ ನಾವು ತಿಳಿಯೋಣ. ಈ ಶನಿ ಪ್ರದೋಷಕ್ಕೆ ಸಂಬಂಧಿಸಿದಂತೆ ದಂತಕಥೆ ಅನ್ನೋದು ಒಂದು ಇದೆ. ಪುರಾತನ ಕಾಲದಲ್ಲಿ ಒಂದು ನಗರದಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ತನ್ನ ಹೆಂಡತಿಯೊಂದಿಗೆ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದನು. ಅವರು ಸಹಾನುಭೂತಿ ಮತ್ತು ಉದಾತ್ತರಾಗಿದ್ದರು. ಅವರ ಹೆಸರು, ಕೀರ್ತಿ, ಸಂಪತ್ತು ಮತ್ತು ಉತ್ತಮ ಆರೋಗ್ಯದಿಂದ ಆಶೀರ್ವದಿಸಿದರು. ಆದರೆ ಮಕ್ಕಳಿಲ್ಲದ ಕಾರಣ ಅವರು ಮತ್ತು ಅವರ ಪತ್ನಿ ಖಿನ್ನತೆಗೆ ಒಳಗಾಗಿದ್ದರು. ಮದುವೆಯಾಗಿ ವರ್ಷಗಳೇ ಕಳೆದರೂ ಕೂಡ ಆ ದಂಪತಿಗೆ ತಂದೆ ತಾಯಿಯಾಗುವಂತಹ ಯೋಗ ಅನ್ನೋದು ಕೂಡಿ ಬರಲಿಲ್ಲ. ಆದ್ದರಿಂದ ಸಂಪೂರ್ಣ ದುಃಖದಿಂದ ಆ ಪುರುಷ ಮತ್ತು ಅವನ ಹೆಂಡತಿ ತೀರ್ಥಯಾತ್ರೆಗೆ ಮನೆಯಿಂದ ಹೊರಟರು. ಆತನು ತನ್ನಯ ಸಂಗಾತಿಯೊಂದಿಗೆ ತನ್ನ ಯಾತ್ರೆಯನ್ನು ಪ್ರಾರಂಭಿಸಿದಾಗ ಅವನು ಧ್ಯಾನ ಮಾಡುತ್ತಿದ್ದ ಒಬ್ಬ ಋಷಿಯನ್ನು ಕಂಡನು. ಅವರ ಆಶೀರ್ವಾದ ಪಡೆಯಲು ಸ್ವಲ್ಪ ಸಮಯ ಅನ್ನೋದು ಕಾಯಲು ನಿರ್ಧರಿಸಿದನು. ಅಂತಿಮವಾಗಿ ಆ ಋಷಿಯು ತನ್ನ ಧ್ಯಾನವನ್ನು ಮುಗಿಸಿ ವ್ಯಾಪಾರಿಯ ಮೇಲೆ ತನ್ನ ಕಣ್ಣುಗಳನ್ನು ಹಾಕಿದಾಗ ಅವನು ತನ್ನ ದುಃಖದ ಕಾರಣವನ್ನು ತಕ್ಷಣವೇ ತಿಳಿದುಕೊಂಡನು.
ಆದ್ದರಿಂದ ಅವರು ತೀರ್ಥಯಾತ್ರೆಯಿಂದ ಹಿಂತಿರುಗಿದ ನಂತರ ಶನಿ ತ್ರಯೋದಶಿ ಅಂದರೆ ಶನಿ ಪ್ರದೋಷ ವ್ರತವನ್ನು ಆಚರಿಸಲು ಆ ದಂಪತಿಗಳಿಗೆ ಹೇಳಿದನು. ಋಷಿಗಳ ಸಲಹೆಯಂತೆ ವ್ಯಾಪಾರಿ ಮತ್ತು ಅವರ ಪತ್ನಿ ಶನಿ ಪ್ರದೋಷದ ದಿನ ವ್ರತವನ್ನು ಆಚರಿಸಿದರು ಮತ್ತು ಕೆಲವು ದಿನಗಳ ನಂತರ ಆ ವ್ಯಾಪಾರಿಯ ಹೆಂಡತಿ ಗರ್ಭಿಣಿಯಾದಳು. ಹೀಗಾಗಿ ವ್ಯಾಪಾರಿ ಮತ್ತು ಅವನ ಸಂಗಾತಿಯು ಪ್ರಾಮಾಣಿಕ ಭಕ್ತಿ ಮತ್ತು ಅಚಲವಾದ ನಂಬಿಕೆಯಿಂದ ಶನಿದೇವ ಮತ್ತು ಭಗವಾನ್ ಶಿವನನ್ನು ಮೆಚ್ಚಿಸಲು ಆಶೀರ್ವದಿಸಲ್ಪಟ್ಟರು. ಶನಿ ಪ್ರದೋಷ ಆಚರಿಸಲ್ಪಟ್ಟ ದಂಪತಿಗಳು ಮಕ್ಕಳನ್ನು ಪಡೆಯುತ್ತಾರೆ ಎಂಬ ನಂಬಿಕೆಯೂ ಕೂಡ ಇದೆ. ಈ ಶನಿ ಪ್ರದೋಷ ದಿನದಂದು ಶನಿದೋಷ ಪರಿಹಾರಕ್ಕಾಗಿ ಅಶ್ವತ್ಥ ಮರಕ್ಕೆ ನೀರನ್ನು ಅರ್ಪಿಸಿ ಐದು ಬಗೆಯ ಸಿಹಿ ತಿನಿಸುಗಳನ್ನು ಅರ್ಪಿಸುವುದರ ಮೂಲಕ ಐದು ತುಪ್ಪದ ದೀಪಗಳನ್ನು ಹಚ್ಚಿ ಏಳು ಪ್ರದಕ್ಷಿಣೆಗಳನ್ನು ಕೂಡ ಮಾಡುತ್ತಾರೆ. ಈ ಅಶ್ವತ್ಥ ವೃಕ್ಷವನ್ನು ಪೂಜಿಸಿದ ನಂತರ ಹನುಮಾನ್ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡುವುದು ಒಳ್ಳೆಯದೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಶನಿ ಪ್ರದೋಷ ದಿನದಂದು ಉಪವಾಸ ವಿಧಾನವನ್ನು ಹೇಗೆ ಮಾಡಬೇಕು ಅಂತ ಈಗ ತಿಳಿಯೋಣ. ಈ ಶನಿ ಪ್ರದೋಷ ದಿನದಂದು ಉಪವಾಸವನ್ನು ಆಚರಿಸುವಂತಹ ವ್ಯಕ್ತಿಯು ಉಪವಾಸದ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಳ್ಳಬೇಕು. ಎರಡನೇದಾಗಿ ನಾವು ನೋಡುವುದಾದರೆ ಸ್ನಾನ ಮಾಡುವ ಮೊದಲು ಶಿವನ ನಾಮಸ್ಮರಣೆ ಮಾಡುತ್ತಲೇ ಇರಬೇಕು. ಮೂರನೇದಾಗಿ ನೋಡುವುದಾದರೆ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸ್ವಚ್ಛ ಹಾಗೂ ನೀಲಿ ಬಣ್ಣದಿಂದ ಕೂಡಿದಂತಹ ಬಟ್ಟೆಗಳನ್ನು ಧರಿಸಬೇಕು. ನಾಲ್ಕನೇದಾಗಿ ಈ ವ್ರತದಲ್ಲಿ ಸೂರ್ಯೋದಯ ಒಮ್ಮೆ, ಸೂರ್ಯಾಸ್ತ ಒಮ್ಮೆ, ಈ ಸಮಯದಲ್ಲಿ ಎರಡು ಬಾರಿ ಪೂಜೆಯನ್ನು ಮಾಡಲಾಗುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ ಉಪವಾಸ ಸಮಯದಲ್ಲಿ ಆಹಾರವನ್ನು ಸೇವಿಸಬಾರದು. ಒಂದು ವೇಳೆ ಏನಾದರೂ ನಿಶ್ಶಕ್ತಿಯಿಂದ ಕೂಡಿದಂತಹ ವ್ಯಕ್ತಿಗಳು ಹಣ್ಣುಗಳನ್ನು ಸೇವಿಸಿ ಉಪವಾಸವನ್ನು ಮಾಡಬಹುದು. ಆರನೇದಾಗಿ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕುಳಿತು ಗೌರಿ ಶಂಕರ ದೇವರನ್ನು ಒಟ್ಟಿಗೆ ಪೂಜಿಸಬೇಕು.
ಏಳನೇದಾಗಿ ಶನಿದೇವರ ಮಂತ್ರಪಠನೆ ಹಾಗೂ ಶನಿದೇವರ ಆರಾಧನೆ. ಎಂಟನೇದಾಗಿ ಶಿವ ಮತ್ತು ತಾಯಿ ಗೌರಿಗೆ ಬಿಳಿ ಮತ್ತು ಕೆಂಪು ಹೂಗಳ ಹಾರಗಳನ್ನು ಅರ್ಪಿಸಬೇಕು. ಒಂಬತ್ತನೇದಾಗಿ ಗಣೇಶನಿಗೆ ದೂರ್ವವನ್ನು ಅರ್ಪಿಸಬೇಕು. ಹತ್ತನೇದಾಗಿ ಬಿಳಿಯ ಬಣ್ಣದ ಸಿಹಿ ತಿಂಡಿಗಳು, ಹಣ್ಣುಗಳನ್ನು ನೀಡಬಹುದು. ಹನ್ನೊಂದನೇದಾಗಿ ಶನಿದೇವನಿಗೆ ಸಾಸಿವೆ ಎಣ್ಣೆ ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಹನ್ನೆರಡನೇದಾಗಿ ಸಂಜೆ ಪೀಪಲ್ ಮರ ಅಂದರೆ ಅರಳಿ ವೃಕ್ಷದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಹದಿಮೂರನೇದಾಗಿ ನಾವು ನೋಡುವುದಾದರೆ ತುಪ್ಪ ಮತ್ತು ಎಳ್ಳಿನ ಎಣ್ಣೆಯ ದೀಪಗಳನ್ನು ಬೆಳಗಿಸಿ ಇದರ ಜೊತೆಗೆ ಅಗರಬತ್ತಿಗಳನ್ನು ಸಹ ನಾವು ಬೆಳಗಿಸಬೇಕು. ಹದಿನಾಲ್ಕನೇದಾಗಿ ಶ್ರೀಗಂಧದ ಸುಗಂಧವನ್ನು ಶಿವನಿಗೆ ಅರ್ಪಿಸಬೇಕು. ಹದಿನೈದನೇದಾಗಿ ಪೂಜೆಯ ಸಮಯದಲ್ಲಿ ನಾವುಗಳು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುವ ಮೂಲಕ ನೀರನ್ನು ಅರ್ಪಿಸಬೇಕು. ಈ ರೀತಿಯಾಗಿ ಮಾಡುವ ಮೂಲಕ ಯಾರಿಗಾದರೂ ಸರಿ ಜನ್ಮ ಜಾತಕದಲ್ಲಿ ಶನಿ ದೋಷ, ಶನಿ ಕಾಟ, ಅರ್ಧಾಷ್ಟಮ ಶನಿ, ಜನ್ಮ ಶನಿ, ಕಂಟಕ ಶನಿ, ಅಷ್ಟಮ ಶನಿ, ವ್ಯಯ ಶನಿ ಇಲ್ಲವೇ ಶನಿ ಮಹಾದಶೆ ಏನಾದರೂ ನಿಮ್ಮ ಜನ್ಮಜಾತಕದಲ್ಲಿ ನಡೆಯುತ್ತಿದ್ದರೆ ಅಥವಾ ಜನ್ಮಜಾತಕ ಇಲ್ಲದೇ ಇದ್ದರೂ ಕೂಡ ಕಷ್ಟಗಳ ಮೇಲೆ ಕಷ್ಟಗಳು ಅನ್ನುವು ಬರತೊಡಗಿದಾಗ ನಾವುಗಳು ಈ ಶನಿ ಪ್ರದೋಷ ವ್ರತವನ್ನು ಮಾಡುವ ಮೂಲಕ ಎಲ್ಲ ಪಾಪಕರ್ಮಗಳಿಂದಲೂ ಕೂಡ ವಿಮುಕ್ತಿ ಅನ್ನುವುದು ನಮಗೆ ಲಭಿಸುತ್ತದೆ. ಈ ಶನಿ ಪ್ರದೋಷದ ಮಹತ್ವವನ್ನು ಈಗ ನಾವು ತಿಳಿಯೋಣ. ಅಮೃತಕ್ಕಾಗಿ ದೇವದಾನವರು ಕ್ಷೀರಸಾಗರವನ್ನು ಕಡೆಯುವಾಗ ಹಾಲಾಹಲ ಎಂಬ ವಿಷವು ಉಕ್ಕಿ ಬಂದಿತು. ಆಗ ಧ್ಯಾನಾವಸ್ಥೆಯಲ್ಲಿದ್ದಂತಹ ಪರಮೇಶ್ವರನು ಲೋಕವನ್ನು ವಿಷದಿಂದ ಕಾಪಾಡಲು ಎಚ್ಚರಗೊಂಡನು. ಆ ಎಚ್ಚರಗೊಂಡ ಕಾಲವೇ ಪ್ರದೋಷ ಕಾಲ. ಅದು ಶ್ರಾವಣ ಮಾಸದ ಶನಿವಾರದ ದಿನವಾಗಿರುತ್ತದೆ. ಆಗ ಬ್ರಹ್ಮದೇವನು ಗಂಗೆಯನ್ನು ಕರೆದು ಶಿವನ ದೇಹಕ್ಕೆ ನೀರಿನಿಂದ ಜಳಕ ಮಾಡಿಸುತ್ತಾನೆ. ಇದನ್ನೇ ರುದ್ರಾಭಿಷೇಕ ಎಂಬ ಹೆಸರಿನಿಂದ ಈಗ ಕರೆಯುತ್ತಾರೆ.
ಅಂದಿನಿಂದ ಪ್ರತಿ ಹದಿನೈದು ದಿನಗಳಿಗೆ ಒಮ್ಮೆ ಬರುವಂತಹ ತ್ರಯೋದಶಿ ದಿನದಂದು ಸಾಕ್ಷಾತ್ ದೇವತೆಗಳೇ ಪ್ರದೋಷ ಪೂಜೆಯನ್ನು ಮಾಡುತ್ತಾ ಬಂದರು. ಅಂದು ಉಪವಾಸವಿದ್ದು ಶಿವಪೂಜೆಯನ್ನು ಮಾಡಿದರೆ ಒಳ್ಳೆಯದು. ಅಂದಿನ ದಿನ ಪ್ರದೋಷ ಕಾಲದಲ್ಲಿ ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಪೂಜೆ ಮಾಡಿದರೆ ಎಲ್ಲ ದೇವರುಗಳ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನು ಈ ಶನಿ ಪ್ರದೋಷ ವ್ರತಕ್ಕೆ ಸಂಬಂಧಿಸಿದ ಪೂಜಾ ವಿಧಿವಿಧಾನವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ಈ ಪೂಜಾ ವಿಧಿವಿಧಾನವನ್ನು ಅನುಸರಿಸಿದರೆ ಸಾಕು, ಶನಿ ಭಗವಾನನ ಸಂಪೂರ್ಣ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.